ಹಾಯ್, ಹಲೋ, ನಮಸ್ಕಾರ. As usual it's yours Karthik. So ಮೈಸೂರಿಂದ ಸ್ನೇಹಿತರೆ, ಆ್ಯಸ್ ಯೂಶುವಲ್ ಆಗಿ ನಾನು ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಸೊ ಸೋಮವಾರ ಸೋಮವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಸೊ ಇದು ಶಿವನ ವಾರ, ಶಿವ ಎಲ್ಲರಿಗೂ ಒಳ್ಳೇದು ಮಾಡಲಿ. ಆ್ಯಸ್ ಯೂಶುವಲ್ ಆಗಿ ಎಂದಿನಂತೆ ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಸೊ ಸ್ನೇಹಿತರೆ, ಏನಪ್ಪ ವಿಷಯ, ಏನು ಎತ್ತ ಅಂತ ಅಂದರೆ, ಸೋಕಾಲ್ಡ್ ಕರ್ನಾಟಕದ Pappu alias R D P R ಮಂತ್ರಿ ಅಲಿಯಾಸ್ ಚಿಕ್ಕ ಖರ್ಗೆ, ದೊಡ್ಡ ಖರ್ಗೆ ಅವರ ಸುಪುತ್ರ ಅಲಿಯಾಸ್ ಬಾಯಿಗೆ ಬಂದಂಗೆ ಟೀಕೆ ಟೀ ಟೀಕೆ ಟಿಪ್ಪಣಿಗಳು ಮಾಡ್ತಕ್ಕಂಥ ನಮ್ಮ ನಿಮ್ಮ ಹೆಮ್ಮೆಯ ಕರ್ನಾಟಕದ ಪಪ್ಪು ಅಲಿಯಾಸ್ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಸಂಬಂಧಪಟ್ಟ ವಿಷಯ. ಸೊ ಏನಪ್ಪ ವಿಷಯ ಏನು ಅಂತ ಅಂದರೆ, ಮಹಾರಾಷ್ಟ್ರದಲ್ಲಿ ಡ್ರಗ್ ಪೆಡ್ಲರ್ಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಸೊ ಇದರಲ್ಲೇನು ವಿಶೇಷ? ಸೊ ನಾನು ಇವತ್ತು ರಿಯಾಕ್ಟ್ ಮಾಡ್ಬೋದು. ಸೊ ಯಾರು ಕರ್ನಾಟಕದ ಪಪ್ಪು ನೋಡೋಣ, ಒಂದು ರಿಯಾಕ್ಷನ್ ನೋಡ್ಬಿಟ್ಟು ಆಮೇಲೆ ಮಾತಾಡೋಣ, ಅದು ಇದು ಅಂತ ಈ ಎಪಿಸೋಡ್ ಮಾಡಿರಲಿಲ್ಲ. ಬಟ್ ಅವನ ಕಡೆಯಿಂದ ಏನೂ ಇಲ್ಲ. ಮುಖ ಇದ್ದರೆ ಅಲ್ವಾ, ಮರಿ ಮರ್ಯಾದೆ ಇದ್ದರೆ ಅಲ್ವಾ, ಮಾನ ಇದ್ದರೆ ಅಲ್ವಾ ಮಾ ಮಾತಾಡೋದಕ್ಕೆ. ಸೊ ಇಷ್ಟೇ ವಿಷಯ. ಸೊ ಅರೆಸ್ಟ್ ಆಗಿರೋವನು ಬೇರೆ ಯಾರೂ ಅಲ್ಲ, ಸೊ ಅವನು ಕ್ಲೋಸ್ ಹೆಡ್ ಆಫ್ ನಮ್ಮ ಹೆಮ್ಮೆಯ ಪ್ರಿಯಾಂಕ್ ಖರ್ಗೆ, ಪ್ರಿಯಾಂಕ್ ಖರ್ಗೆ ಅಲಿಯಾಸ್ ಅಸಹ್ಯದ ಪ್ರಿಯಾಂಕ್ ಖರ್ಗೆ. ಈಗ ನೀನು ನಿನ್ನ ಒಬ್ಬ ಕ್ಲೋಸ್ ಏಡು ಆ ಡ್ರಗ್ ಅಡಿಕ್ಟ್ ಆಗಿದ್ದಾನೆ ಅವನು ಬೇರೆ ಪಾಪ ಯಾವುದು ಗುಲ್ಬರ್ಗ ಇದಕ್ಕೆ ನಗರ ಸ ಅಧ್ಯಕ್ಷನೋ ಏನೋ ಗೊತ್ತಿಲ್ಲ, ಕಾಂಗ್ರೆಸ್ ಪಕ್ಷದ ನಗರ ಅಧ್ಯಕ್ಷ ಅವನು. ಸೊ ಇವಾಗ ನೀನು ಈ ಅಸಹ್ಯದ ಬಗ್ಗೆ ಮಾತಾಡ್ಬೇಕಲ್ವಪ್ಪ ಪ್ರಿಯಾಂಕ್ ಖರ್ಗೆ. ಆ ಇದೇ ಪ್ರಜ್ವಲ್ ರೇವಣ್ಣಂದು ಪಾಪ ಕುಮಾರಸ್ವಾಮಿ ಅವ್ರು ಹೇಳ್ದಾಗ ಅವ್ರ ಮಕ್ಕಳು ಮಾಡಿರೋದು ಅಸಹ್ಯ ಅಲ್ವೇನ್ರಿ ಅಂತ ಕೇಳ್ದಲ್ಲ ನೀನು, ಅಸಹ್ಯದ ಪ್ರಿಯಾಂಕ್ ಖರ್ಗೆ ಅವರೇ, ಆರ್ ಡಿ ಪಿ ಆರ್ ಮಂತ್ರಿಗಳೇ, ಈಗ ನಿಮ್ಮ ಅಸಹ್ಯದ ಬಗ್ಗೆ ಮಾತಾಡಪ್ಪ. ನೀನು ಇಂಥವನ್ನ ಪಾರ್ಟಿಲಿ ಇಟ್ಕೊಂಡಿದ್ಯಾ ಅಂತ ಅಂದರೆ ನೀನು ಅದೇ ಅಂದರೆ ಈಗ ನೀನು ಭಾಳ ಮಾತಾಡ್ತೀಯಲ್ಲ, ನಾನು ಸಹಜ ಅಂದರೆ ನೀನು ಯಾವುದೂ ಅಲ್ಲ, ನೀನು ಭಾಳ ಬುರುಡೆ ಬಿಡ್ತೀಯಲ್ಲ, ಭಾಳ ನೀನು ಏನೋ ತತ್ವಜ್ಞಾನಿ ಥರ ಮಾತಾಡ್ತೀಯಲ್ಲ, ಈ ಅಸಹ್ಯದ ಬಗ್ಗೆ ಮಾತಾಡ್ಬೇಕಲ್ವ ತತ್ವಜ್ಞಾನಿಗಳೇ ಅಲಿಯಾಸ್ ಪ್ರಿಯಾಂಕ್ ಖರ್ಗೆ. ರಾತ್ರೋರಾತ್ರಿ ಸೈಟ್ ಕೊಟ್ಬಿಡ್ತೀರಾ ವಾಪಸ್ಸು, ಅಕ್ರಮ ಆಗಿದೆ ಅಂತ ವಾಸನೆ ಬಂದ ತಕ್ಷಣ ಇಟ್ಕೊಂಡು ಫೈಟ್ ಮಾಡಬೇಕಿತ್ತು. ಆಯ್ತಪ್ಪ, ಅದೆಲ್ಲ ಒಂದು ಕಡೆ ಇಟ್ಬಿಡೋಣ ಸ್ನೇಹಿತರೆ. ಸೊ ಈಗ ಇವನು ಇದಕ್ಕೆ ಉತ್ತರ ಕೊಡಬೇಕು. ನಾನು ಕೇಳೋದು, ಇವನು ಮಂತ್ರಿಗಿರಿಯಿಂದ ರಾಜೀನಾಮೆ ಇನ್ನೊಂದು ಮತ್ತೊಂದು ಅವೆಲ್ಲ ಕೇಳಲ್ಲ. ಮಾನ ಇದ್ರೆ ಅಲ್ವಾ ಮರ್ಯಾದೆ. ಹಾಂ, ನನ್ನ ಮಾನ ಹೋಯ್ತು ಹೋಯ್ತು ಅಂತ ಕೆಲವ್ರು ಹೇಳ್ತಾರಲ್ಲ. ಸೊ ಈಗ ಇವನ್ಗೇನು ಇಲ್ಲ, ಎತ್ತ ಇಲ್ಲ, ಈಗ ಇದ್ರ ಬಗ್ಗೆ ಇವನು ಮಾತಾಡಬೇಕು ಒಂದು. ಎರಡನೇದು, ಇಂಥವ್ರನ್ನೆಲ್ಲ ಡ್ರಗ್ ಪೆಡ್ಲರ್ಗಳನ್ನ ಇಟ್ಕೊಂಡಿದ್ದೀರಲ್ಲ, ನೀನು ಅಸಹ್ಯನ ಅಥವಾ ಅವನ ಅಸಹ್ಯನ ಅಥವಾ ಇಟಲಿ ಲೇಡಿ ಅಸಹ್ಯನ ಅಥವಾ ಕಾಂಗ್ರೆಸ್ ಅಧ್ಯಕ್ಷ ಶಿವಕುಮಾರ ಅಸಹ್ಯನ ಅಥವಾ ಸಿದ್ದರಾಮಯ್ಯ ಅಸಹ್ಯನ ಅಥವಾ ಇಡೀ ಕಾಂಗ್ರೆಸ್ ಪಕ್ಷನೇ ಅಸಹ್ಯನ ಅಥವಾ ಪಾಪು ಪಪ್ಪು ಪಪ್ಪಿ ಅಪ್ಪಿ ಮೂರು ಜನನೂ ಅಸಹ್ಯನ ಅಥವಾ ನಿಮ್ಮ ಇಡೀ ಕಾರಣನೇ ಅಸಹ್ಯನ ನನಗೆ ನೀನು ಹೇಳ್ಬೇಕು.
ಇಷ್ಟೆಲ್ಲ ಮಾತಾಡ್ತಾ ಇದ್ರು, ಇಷ್ಟೆಲ್ಲ ಮಾಧ್ಯಮದಲ್ಲಿ ಬರ್ತಾ ಇದ್ರು ನೀನು ಎಲ್ಲವನ್ನು ಮುಚ್ಕೊಂಡಿದ್ಯಾ ಅಂತ ಅಂದರೆ ನಿನ್ನ ನಿನ್ನ ಒಂದು ಕುಮ್ಮಕ್ಕಿದೆಯಾ ಇಲ್ವಾ, ಅದನ್ನು ನೀನು ಸ್ಪಷ್ಟಪಡಿಸ್ಬೇಕು. ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ಇವನು ಮಾಡಿದನೋ ಪ್ರಿಯಾಂಕ್ ಖರ್ಗೆ ಇದರಲ್ಲಿ ಇದನೋ ಇಲ್ವೋ ನನಗೆ ಗೊತ್ತಿಲ್ಲ, ಆಯಿತಾ? ಈಗ ಪ್ರಜ್ವಲ್ ತಪ್ಪೇ ಮಾಡಿದನೋ ಅದೇನೋ ಅದೆಲ್ಲ ಕೋರ್ಟಲ್ಲಿದೆ, ಕೋರ್ಟ್ ನೋಡ್ಕೊಳ್ಳುತ್ತೆ. ಇವನು ಅಷ್ಟೆಲ್ಲ ಮಾತಾಡಿದ್ನಲ್ಲ ಕುಮಾರಸ್ವಾಮಿಗೆ, ಈಗ ನಿನ್ನ ಪಕ್ಷದವನೇ ನಿನ್ನ ಕ್ಲೋಸ್ ಏಡೆ ಮಾಡಿದನಲ್ಲ, ಹಂಗನ್ಬಿಟ್ಟು ನೀನು Drug ಪ್ಲೇ pedller ಅಂತ ಹೇಳೋಕ್ಕಾಗುತ್ತಾ? ಆ ಅದಕ್ಕೇನೆ ಕಣಪ್ಪ ಕಾಲಾಯ ತಸ್ಮೈ ನಮಃ ಅನ್ನೋದು. ಅಸಹ್ಯದ ಪ್ರಿಯಾಂಕ್ ಖರ್ಗೆ, ಈ ಅಸಹ್ಯದ ಬಗ್ಗೆ ಮಾತಾಡು ನೀನು. ಈಗ ನಿನಗೆ ನೈತಿಕತೆ ಇದೆಯಾ ಅಥವಾ ಇಲ್ವಾ ಎಲ್ಲವೂ ಗೊತ್ತಾಗುತ್ತೆ ಅಸಹ್ಯದ ಪ್ರಿಯಾಂಕ್ ಖರ್ಗೆ. ಸೊ ದಯವಿಟ್ಟು ಸಮಯ ಕಾಲ ಎಲ್ಲರಿಗೂ ಎಲ್ಲರಿಗೂ ಒಂದೇ ರೀತಿ ಇರಲ್ಲ. ಸೊ ಅವತ್ತು ನೀನು ಮಾತಾಡಿದ್ದೆ, ಅದಾದ್ಮೇಲೆ ನೀನು ಅಸಹ್ಯದ ಪ್ರಿಯಾಂಕ್ ಖರ್ಗೆ ಅಂತಾನೆ ನಾನು ನಿನ್ನ ನಾಮಿನೇಟ್ ಮಾಡಿದ್ದೀನಿ, ಆಯಿತಾ? ನಿನ್ನ ನೀನು ಮಾತಾಡೋದೇ ಅಸಹ್ಯ, ನೀನು ಇರೋದೇ ಅಸಹ್ಯ, ನೀನೊಂಥರ ಅಸಹ್ಯ, ಅಸಹ್ಯದ ಮಂತ್ರಿ ನೀನು, ಆಯಿತಾ? ಆರ್ ಡಿ ಪಿ ಆರ್ ಮಂತ್ರಿ ಸ್ಟಾರ್ಟಿಂಗಲ್ಲೇ ನಿನ್ನ ಎಮ್ ಡಿನ ಯಾಕಪ್ಪ ಟ್ರಾನ್ಸ್ಫರ್ ಮಾಡಿದ್ರು? ಹಾಂ, ಯಾಕೆ ಟ್ರಾನ್ಸ್ಫರ್ ಮಾಡಿದ್ರು? ಅಸಹ್ಯದ ಕೆಲಸ ಮಾಡಿದ್ದೀರಾ, ಟ್ರಾನ್ಸ್ಫರ್ ಮಾಡಿದ್ರು. ಅದಾದಮೇಲೆ ನಿನ್ನ ಒಂದು ಯಾವುದು ದಲಿತ ಬಾ ಇದರಲ್ಲಿ ಲೂಟಿ ಹೊಡೆದ್ರು, ಅವಾಗಲೂ ನೀನು ಬಾಯಿ ಮುಚ್ಕೊಂಡಿದ್ದೆ. ಸೊ ಅಲ್ಲಿಗೆ ನೀನು ಒಂಥರ ಅಸಹ್ಯದ ಪ್ರಿಯಾಂಕ್ ಖರ್ಗೆ. ಸೊ ದಯವಿಟ್ಟು ನಾನು ಹೇಳೋದು ಇಷ್ಟೇ ಸ್ನೇಹಿತರೆ, ಸೊ ಇಂಥ ಸರ್ಕಾರ ನಮಗೆ ಬೇಕಾ? ಈ ಬಗ್ಗೆ ಇವನು ಇದಕ್ಕೆ ಉತ್ತರ ಕೊಡಬೇಕು. ನನ್ನ ಪ್ರಿ ನಮ್ಮ ಪ್ರಿಯಾಂಕ್ ಖರ್ಗೆ ಅಲಿಯಾಸ್ ಅಸಹ್ಯದ ಪ್ರಿಯಾಂಕ್ ಖರ್ಗೆ ಇದಕ್ಕೇನು ಉತ್ತರ ಕೊಡ್ತಾರೆ? ಸೊ let it ಅಂದರೆ ಕಾಯಬೇಕು. ಸೊ ಇನ್ನೂ ಅವನು ಮಾಧ್ಯಮದ ಮುಂದೆ ಬಂದಿಲ್ಲ, ಬರೋದಕ್ಕೆ ಮುಖ ಇಲ್ಲ, ಬರೋದಕ್ಕೆ ಮಾನ ಇಲ್ಲ, ಮರ್ಯಾದೆ ಇಲ್ಲ. ಸೊ this is the ಈ ಹೊತ್ತಿನ ವಿಶೇಷ. ನಮಸ್ಕಾರ. As usual it's yours Karthik. ನಮಸ್ಕಾರ.